ಎಲ್ರಿಗೂ ನಮಸ್ಕಾರ, Welcome to Mani Deepa Fashions. ಇವತ್ತು ನಾವು ನಿಮ್ಗೆ ಒಂದು ಆಫರ್ ಪ್ರೈಸ್ ಅಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಅಂಡ್ ಗ್ರ್ಯಾಂಡ್ ಆಗಿರುವಂತ ರೇಷ್ಮೆ ಸೀರೆನೆ ಮೀರ್ಸುವಂತ ಸ್ಯಾರೀಸ್ ಅಂತ ಹೇಳ್ಬೋದು ತೋರಿಸ್ತಾ ಇದೀವಿ. ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ಎಲ್ಲ ಜಸ್ಟ್ ₹999 ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ಸ್ಯಾರೀಸ್ ನೋಡೋಣ ಬನ್ನಿ. ಈಗ ನಾನು ವೇರ್ ಮಾಡಿರುವಂತ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸ್ಯಾರಿ. ನೋಡಿ, ಈ ಸ್ಯಾರಿಗೆ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಮತ್ತೆ ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಜರಿ ಬಂದಿದೆ ಅಂತ. ತುಂಬಾನೇ ಚೆನ್ನಾಗಿದೆ ಜರಿ ಕ್ವಾಲಿಟಿ ಕೂಡ. ಮತ್ತೆ ಪಲ್ಲು ನೋಡಿ ಈ ತರ ಬರುತ್ತೆ. ಮತ್ತೆ ಈ ಸ್ಯಾರಿಗೆ ಡಿಸೈನರ್ ವೇರ್ ಬ್ಲೌಸ್ ಬರುತ್ತೆ ಈ ತರ. ನೋಡಿ, ಈ ಬ್ಲೌಸ್ ನ ನೀವೇನಾದ್ರೂ ಸ್ಟಿಚ್ ಮಾಡಿಸ್ಕೊಂಡ್ರೆ ಬೇರೆ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡಬಹುದು. ಈಗ ಕಲರ್ಸ್ ನೋಡೋಣ ಬನ್ನಿ. ಈ colour, first colour actually pink colour ಅಲ್ಲಿ ಇದೆ. ಈಗ ನಾನ್ ವೇರ್ ಮಾಡಿರೋ ಸ್ಯಾರಿ ವೈನ್ ಕಲರ್. ಈಗ ನೆಕ್ಸ್ಟ್ ವೈನ್ ಕಲರ್, ಇದು ನಾನ್ ವೇರ್ ಮಾಡಿರೋ ಸ್ಯಾರಿ ತರನೇ ಸೇಮ್. ನೆಕ್ಸ್ಟ್ ರಾಯಲ್ ಬ್ಲೂ, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. Bottle green, leaf green, peacock blue, sea green, maroon colour, purple colour. ನೋಡಿದ್ರಲ್ಲ ಕಲೆಕ್ಷನ್ಸ್ ಎಷ್ಟು ಸೂಪರ್ ಆಗಿದೆ ಅಂತ. ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ಕಳಿಸೋ ಜವಾಬ್ದಾರಿ ನಮ್ದು. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. Thank you.